Hello my dear students, welcome back to my channel. ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ನಾವು SSLC ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಸಮಾಂತರ ಶ್ರೇಣಿಗಳು, arithmaticprogression ಈ ಒಂದು ಅಧ್ಯಾಯದಿಂದ ಪರೀಕ್ಷೆಯಲ್ಲಿ ಕೇಳುವಂಥ 4 ಅಂಕದ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡೋಣ. ಬನ್ನಿ ವಿದ್ಯಾರ್ಥಿಗಳು, ಇದು 4 ಅಂಕಕ್ಕೆ ಕೇಳುವಂಥ ಒಂದು ಪ್ರಶ್ನೆಗಳಿರ್ತವೆ ಈ ಒಂದು ಸಮಾಂತರ ಶ್ರೇಣಿಯಲ್ಲಿ. ಅದು ಅಪ್ಲೈಡ್ ಕ್ವಶನ್ ಆಗಿರ್ತವೆ ಅಥವಾ ಹೇಳಿಕೆ ರೂಪದ ಪ್ರಶ್ನೆಗಳಿರ್ತವೆ. ಅವುಗಳನ್ನು ನಾವಿಲ್ಲಿ ನೋಡೋಣ. ಈಗ ಒಂದನೇ ಕ್ವಶನ್ ನೀವು ನೋಡಿದ್ರೆ, ಸಮಾಂತರ ಶ್ರೇಣಿಯ ಮೊದಲ 3 ಪದಗಳ ಮೊತ್ತವು 6 ಮತ್ತು ಅವುಗಳ ಗುಣಲಬ್ಧ -120 ಆದರೆ ಆ 3 ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಕ್ವಶನ್ ಇದೆ. ಯಾವ ರೀತಿ ಇದನ್ನು ಬಿಡಿಸ್ಬೇಕು ನಾವು ಪರಿಹಾರದಲ್ಲಿ ಬರ್ಕೊಳ್ಳೋಣ. ಆ ಸಮಾಂತರ ಶ್ರೇಣಿಯ ಮೊದಲ 3 ಪದಗಳೇನಾಗಿರ್ತವೆ, A minus D, A, A plus D ಅಂತ ತೆಗೆದುಕೊಳ್ಳೋಣ ನಾವು. A minus D, A, A plus D. ಮಧ್ಯದ ಪದ ಎ ಆದರೆ ಅದರ ಮುಂದಿನ ಪದ ಎ ಪ್ಲಸ್ ಡಿ, ಅದರ ಹಿಂದಿನ ಪದ ಎ ಮೈನಸ್ ಡಿ. ಈ ರೀತಿ ನಾವು ಪದಗಳನ್ನು ತಗೋಬೇಕು. ಅಲ್ಲಾಂದರೆ ನೀವು A, A, A plus D, A plus 2D ಅಂತಲೂ ನೀವು 3 ಪದಗಳನ್ನು ತೆಗೆದುಕೊಂಡು ಮಾಡ್ಬೋದು. ಓಕೆ ವಿದ್ಯಾರ್ಥಿಗಳೇ, ನಾವು ಹೆಚ್ಚಾಗಿ ಇದನ್ನು ತೆಗೆದುಕೊಳ್ತೀವಿ. ಸೊ ಇದನ್ನು ಬಿಡಿಸೋಣ ಈಗ ಯಾವ ರೀತಿ ಅಂತ. 3 ಪದಗಳ ಮೊತ್ತ ಎಷ್ಟು ಕೊಟ್ಟಿದ್ದಾನೆ? 6 ಕೊಟ್ಟಿದ್ದಾನೆ. ಗುಣಲಬ್ಧ -120 ಅಂತ ಬರ್ಕೊಳ್ಳೋಣ. ಈ ಪದಗಳ ಮೊತ್ತ ಅಂದಾಗ ಏನು ಮಾಡಬೇಕು? ಈ 3 ಪದಗಳನ್ನು ಕೂಡಿಸೋಣ. A minus D plus A plus A plus D ಮಾಡೋಣ. ಓಕೆ, ಮಾಡಿದ್ರೆ ಏನಾಗ್ತದೆ ನೋಡಿ, ಇಲ್ಲಿ ಪ್ಲಸ್ ಡಿ ಮತ್ತು ಮೈನಸ್ ಡಿ ಎರಡು ಕ್ಯಾನ್ಸಲ್ ಆದರೆ ಎಗಳನ್ನು ಕೂಡಿಸ್ಬೋದು. 1 ಎ, 2 ಎ, ಇದು 3 ಎ ಆಯಿತು. ಅಂದರೆ 3 ಎ ಈಕ್ವಲ್ ಟು ಎಷ್ಟು? ಮೊತ್ತ ಕೊಟ್ಟಿದ್ದಾರೆ ಎಷ್ಟು? 6. ಓಕೆ, ಎ ವ್ಯಾಲ್ಯೂ ಕಂಡುಹಿಡಿಬೋದಲ್ಲ ನಾವು. ಎ ವ್ಯಾಲ್ಯೂ ಕಂಡುಹಿಡಿದ್ರೆ ಏನಾಗ್ತದೆ? 3 ಈ ಕಡೆ ಬಂದರೆ ಏನಾಗ್ತದೆ ನೋಡಿ, ಡಿವೈಡ್ ಆಯಿತು. ಈ ಛೇದ ಹೊಡೆದ್ರೆ 3 ಒಂದಲೇ 3 ಎರಡಲೇ 6 ಆಗುತ್ತೆ. ಅಂದರೆ ಎ ವ್ಯಾಲ್ಯೂ ಎಷ್ಟಾಯಿತು? 2 ಆಯಿತು. ಅಂದರೆ ಮೊದಲನೇ ಪದ, ಸಮಾಂತರ ಶ್ರೇಣಿಯ ಮೊದಲನೇ ಪದ ನಮಗೆ ಗೊತ್ತಾಯಿತು 2. ಈಗ ನೆಕ್ಸ್ಟ್ ಇನ್ನೊಂದು ಕಂಡೀಷನ್ ಏನಿದೆ, ಗುಣಲಬ್ಧ ಕೊಟ್ಟಿದ್ದಾರೆ 120. ಗುಣಲಬ್ಧ 120 ಅಂದರೆ ಗುಣಲಬ್ಧ ಅಂದಾಗ ಏನು ಮಾಡಬೇಕು? ಈ 3 ಪದಗಳನ್ನು ನಾವು ಗುಣಾಕಾರ ಮಾಡೋಣ. A minus D into A into A plus D ಈ ರೀತಿ ಬರ್ಕೊಳ್ಳೋಣ. ಗುಣಲಬ್ಧ ಕೊಟ್ಟಿದ್ದಾನೆ -120 ಬರೀರಿ, ಈಕ್ವಲ್ ಟು ಇಲ್ಲಿ ಎ ಮೈನಸ್ ಡಿ ಮತ್ತು ಎ ಪ್ಲಸ್ ಡಿ ಎರಡು ಯಾವ ಸೂತ್ರದ ಪ್ರಕಾರ ಮಾಡ್ಬೋದು ಹೇಳಿ? A square minus B square ಸೂತ್ರದ ಪ್ರಕಾರ ಇವುಗಳನ್ನು ನಾವು ಬಿಡಿಸ್ಬೋದು. A plus B into A minus B ಈ ಸೂತ್ರವನ್ನು ಅಪ್ಲೈ ಮಾಡಿಕೊಂಡು A square minus D square ಅಂತ ಬರೆಯೋಣ, ಇಂಟು ಎ ಹಾಗೆ ಬರೆಯೋಣ. ಓಕೆ, -120 ಹಾಗೆ ಬರೆದ್ರೆ ಎ ವ್ಯಾಲ್ಯೂ ಗೊತ್ತಿದೆ ನಮಗೆ, ಕಂಡುಹಿಡಿದೀವಿ ಇಲ್ಲಿ 2 ಬರೆಯೋಣ. 2 square minus D square into A value 2 ಬರ್ತಿದ್ದೀವಿ. -120, 2ರ ವರ್ಗ ಎಷ್ಟಾಗ್ತದೆ? 4 ಆಗ್ತದೆ. ಮೈನಸ್ ಡಿ ಎ ಸ್ಕ್ವೇರ್ ಹಾಗೆ ಬರೀರಿ, ಇಂಟು 2 ಹಾಗೆ ಬರೆಯೋಣ. ಓಕೆ, ಈಗ ಏನು ಮಾಡೋಣ, ಇಂಟು 2ನ್ನು ಈ ಕಡೆ ಬಲಭಾಗದಲ್ಲಿ ತೆಗೆದುಕೊಂಡ್ರೆ ಏನಾಗ್ತದೆ? ಡಿವೈಡ್ ಆಗ್ತದೆ. -120 ಬೈ 2 ಆಯಿತು. ಇದು 4 ಮೈನಸ್ ಡಿ ಸ್ಕ್ವೇರ್ ಆಯಿತು. ಇದು 2ಕ್ಕೆ ನೀವು ಡಿವೈಡ್ ಮಾಡಿ, 2 ಒಂದಲೇ 2 60 ಆಗ್ತದೆ. ಅಂದ್ರೆ ಮೈನಸ್ 60 ಬಂತು, equal to 4 minus D square ಆಗ್ತದೆ. ಡಿ ವ್ಯಾಲ್ಯೂ ಡಿ ಸ್ಕ್ವೇರ್ ಕಂಡುಹಿಡಿಬೇಕಾಗಿದೆಯಲ್ಲ, ಮೈನಸ್ ಡಿ ಸ್ಕ್ವೇರ್ ಇಲ್ಲೇ ಬರೆದ್ರೆ ಪ್ಲಸ್ 4 ಎಡಭಾಗದಲ್ಲಿ ತೆಗೆದುಕೊಂಡು ಬಂದರೆ ಏನಾಗ್ತದೆ? ಮೈನಸ್ 4 ಆಗ್ತದೆ. ಈ ಮೈನಸ್ 60 ಮೈನಸ್ 4 ಎರಡು ಕೂಡಿಸಿದ್ರೆ ಮೈನಸ್ 64 ಆಯಿತು. ಮೈನಸ್ ಡಿ ಸ್ಕ್ವೇರ್ ಆಯಿತು. ಈ ಮೈನಸ್ ಮೈನಸ್ ಕ್ಯಾನ್ಸಲ್ ಆದರೆ ಡಿ ಸ್ಕ್ವೇರ್ ಸ್ಕ್ವೇರ್ ತೆಗೋಣ. ಇದಕ್ಕೆ ಏನು ಹಾಕಬೇಕು ಈಗ? Square root of 64 ಅಂದರೆ ಡಿ ವ್ಯಾಲ್ಯೂ ಎಷ್ಟು ಆಗ್ತದೆ? 64ರ ವರ್ಗಮೂಲ ಎಷ್ಟು ಹೇಳಿ? 64ರ ವರ್ಗಮೂಲ ನಮ್ಗೆ ಗೊತ್ತಿರುವಂತೆ 8. ಯಾಕೆಂದರೆ ಡಿ ಸಾಮಾನ್ಯ ವ್ಯತ್ಯಾಸ ಎಷ್ಟು? 8 ಆಯಿತು. ವಿದ್ಯಾರ್ಥಿಗಳು, ನಮಗೊಂದು ಸಮಾಂತರ ಶ್ರೇಣಿ ಬೇಕಾದರೆ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಇವೆರಡೂ ಗೊತ್ತಿದ್ದರೆ ಸಾಕು, ನಾವು ಸಮಾಂತರ ಶ್ರೇಣಿಯನ್ನು ಬರಿಬೋದು, ಗೊತ್ತಿದೆ ನಿಮಗೆ. ಓಕೆ, ಈಗ ಯಾವುದು ಮೊದಲೇ ಯಾವುದು ಎ ಮೈನಸ್ ಡಿ ಕಂಡುಹಿಡೋಣ.
ಎ ಅಂದರೆ 2 ಮೈನಸ್ 8 ಮಾಡೋಣ, ಮೈನಸ್ 6 ಬಂತು. ಎ ಮೊದಲನೇ ಪದ ಎಷ್ಟದ? 2 ಅದ. ಎ ಪ್ಲಸ್ ಡಿ ಅಂದರೆ ಎಷ್ಟಾಗ್ತದೆ? 10 ಆಗ್ತದೆ. ಅಂದರೆ 2ರಲ್ಲಿ 8 ಕೂಡಿಸ್ರೆ 10 ಆಯ್ತು. ಸಮಾಂತರ ಶ್ರೇಣಿ ಮೂರು ಪದಗಳ್ಯಾವು? ಎ ಮೈನಸ್ ಡಿ ಅಂದರೆ 6, 2 ಮತ್ತು 10 ಅನ್ನುವಂಥದ್ದು ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳಾಗಿರ್ತವೆ ವಿದ್ಯಾರ್ಥಿಗಳೇ. ಓಕೆ, ಈ ರೀತಿ ಪ್ರಶ್ನೆಯನ್ನು ಇದನ್ನು ಬರ್ಕೊಳ್ರಿ, ಬರ್ಕೊಂಡು ಪ್ರಾಕ್ಟೀಸ್ ಮಾಡಿರಿ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೊಂದು ಕ್ವಶನ್ ನೋಡೋಣ. ಸಮಾಂತರ ಶ್ರೇಣಿ ಇನ್ನೂ ಯಾವ ಟೈಪ್ ಹೇಳ್ಬೋದು ಅನ್ನೋಕ್ಕೆ. ಒಂದು ಸಮಾಂತರ ಶ್ರೇಣಿಯ 7ನೇ ಪದವು ಅದರ ಎರಡನೇ ಪದದ 4ರಷ್ಟಿದೆ ಹಾಗೂ ಶ್ರೇಣಿಯ 12ನೇ ಪದವು 4ನೇ ಪದದ 3ರಷ್ಟಕ್ಕಿಂತ 2 ಹೆಚ್ಚಾಗಿದೆ. ಹಾಗಾದರೆ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಕ್ವಶನ್. ಇದು ಹೇಳಿಕೆ ರೂಪದಲ್ಲಿದೆ. ಇದನ್ನು ನಾವೇನು ಮಾಡೋಣ, ಶ್ರೇಣಿ ರೂಪಕ್ಕೆ ಪರಿವರ್ತಿಸ್ಕೋಬೇಕಾದ್ರೆ ಕಂಡೀಷನ್ ಏನೇನು ಕೊಟ್ಟಿದ್ದಾನೆ ಅಂತ ಕರೆಕ್ಟಾಗಿ ಓದ್ಕೊಳ್ರಿ. ಒಂದು ಸಮಾಂತರ ಶ್ರೇಣಿ 7ನೇ ಪದವು ಅಂತ ಕೇಳಿದ್ದಾನೆ. 7ನೇ ಪದ ಅಂದಾಗ ಏನು ಬರೀತಾರೆ? A7 ಬರೀತಾರೆ. A7 is equal to 7ನೇ ಪದವು ಅದರ ಎರಡನೇ ಪದದ 4ರಷ್ಟಿದೆ. ಅಂದರೆ ಎರಡನೇ ಪದ ಯಾವುದು? A2 ಅದ. ಅದರ 4ರಷ್ಟು ಅಂದರೆ 4 A² ಅಂತ A2 ಅಂತ ಬರೆಯೋಣ. ಅಂದರೆ 7ನೇ ಪದ ಎಷ್ಟಾಯಿತು? ಎರಡನೇ ಪದದ 4ರಷ್ಟು ಅಂದರೆ 4A2 ಅಂತ ಬರಿತೀವಿ. 7ನೇ ಪದದ ಸಾಮಾನ್ಯ ರೂಪ ಏನಾಗ್ತದೆ ನೋಡಿ, ಎ ಪ್ಲಸ್ 6D ಬರೀರಿ, ಈಕ್ವಲ್ ಟು 4 ಆಗೇ ಬರೋದು. A2 ಅಂದರೆ ಎ ಪ್ಲಸ್ ಡಿ ಬರ್ಕೊಳ್ತೀರಿ. ಓಕೆ, ಎ ಪ್ಲಸ್ 6D ಆಗಿ ಬರೋಣ. ಇದು ಬ್ರ್ಯಾಕೆಟ್ ಬಿಡಿಸೋಣ, 4A plus 4D ಆಗ್ತದೆ. ಈಗೇನು ಮಾಡಿ, ಡಿ ಒಂದು ಕಡೆ ಮತ್ತು ಎ ಒಂದು ಕಡೆ ಮಾಡೋಣ. 6D ಆಗಿ ಬರೋದು, ಪ್ಲಸ್ 4Dನ ಎಡಭಾಗದಲ್ಲಿ ಬಂದರೆ ಮೈನಸ್ 4D ಆಗ್ತದೆ. 4A ಆಗಿ ಬರೋದು, ಪ್ಲಸ್ ಎ ಈ ಕಡೆ ಬಂದರೆ ಏನಾಗ್ತದೆ? ಮೈನಸ್ ಎ ಆಗ್ತದೆ. ಓಕೆ, ಈಗ 6Dಯಲ್ಲಿ 4D ಏನು ಮಾಡೋದು? ಕಳಿತೀರಿ. ಮೈನಸ್ ಇದ್ದರೆ ಕಳೆದ್ರೆ 2D ಆಯಿತು, ಈಕ್ವಲ್ ಟು 4Aದಲ್ಲಿ 1A ಕಳೆದ್ರೆ 3 ಆಯಿತು. ಇದು ಸಮೀಕರಣ ಏನು ಮಾಡೋಣ, 1 ಅಂತ ನಾವು ಗುರುತಿಸೋಣ ಇದಕ್ಕೆ. ನೆಕ್ಸ್ಟ್ ಇನ್ನೊಂದು ಕಂಡೀಷನ್ ಇದೆ, ಏನಿದೆ ಕೊಟ್ಟಿದ್ದೆ ನೋಡಿ ಇಲ್ಲಿ, ಶ್ರೇಣಿಯ 12ನೇ ಪದವು 4ನೇ ಪದದ 3ರಷ್ಟಕ್ಕಿಂತ 2 ಹೆಚ್ಚಾಗಿದೆ. ಅಂದರೆ ಶ್ರೇಣಿ 12ನೇ ಪದವು 4ನೇ ಪದದ 3ರಷ್ಟಕ್ಕಿಂತ ಎಷ್ಟಾಗಿದೆ? 2 ಹೆಚ್ಚಾಗಿದೆ ಅಂದಾಗ ಏನು ಮಾಡಬೇಕು? 2ನ್ನು ಕೂಡಿಸ್ಬೇಕು, ಪ್ಲಸ್ 2 ಮಾಡಿದ್ದೀವಿ. ಓಕೆ, ಈ ರೀತಿ ಇದನ್ನು ಬರೆದುಕೊಂಡು ಮತ್ತೆ ಇದನ್ನು ಸಹ ಸಮೀಕರಣ ರೂಪಕ್ಕೆ ತರೋಣ ನಾವೀಗಲಿ. 12ನೇ ಪದ ಏನಾಗ್ತದೆ? ಎ ಪ್ಲಸ್ 11D ಆಗ್ತದೆ, ಪ್ಲಸ್ 3 ಇಂಟು A4 ಅಂದರೆ ಏನು ಬರೀತೀರಿ? ಎ ಪ್ಲಸ್ 3D ಅಂತ ಬರೀತೀರಿ, ಪ್ಲಸ್ 2 ಹಾಗೆ ಬರೆಯೋಣ. ಎ ಪ್ಲಸ್ 11D ಇದು ಬ್ರ್ಯಾಕೆಟ್ ಬಿಡಿಸ್ರಿ, 3A plus 3 3 ಝ 9D ಆಯಿತು, ಪ್ಲಸ್ 2 ಬರೀತೀರ. ಈಗ ಡಿ ಒಂದು ಕಡೆ ಮತ್ತು ಎ ಒಂದು ಕಡೆ ಮಾಡೋಣ. 11D ಈ ಕಡೆ ಬರ್ರಿ, ಪ್ಲಸ್ ಡಿ ಈ ಕಡೆ ಬಂದರೆ ಮೈನಸ್ 9D ಆಯಿತು, 3 ಹಾಗೆ ಬರೆದ್ರೆ ಪ್ಲಸ್ ಎ ಮೈನಸ್ ಎ ಆಯಿತು, ಇದು ಪ್ಲಸ್ 2 ಹಾಗೆ ಬರೀತೀರಿ. ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ನೋಡಿ ಏನಾಗ್ತದೆ, 2D equal to 2A plus 2 ಆಗ್ತದೆ. ಇದು ಸಮೀಕರಣ 2 ಅಂತ ಹೇಳೋಣ. ಓಕೆ, ಈಗ ಸಮೀಕರಣ 1 ಮತ್ತು 2ನ್ನು ನಾವು ಏನು ಮಾಡೋಣ, ಸಮೀಕರಣ 1ನ್ನು 2ರಲ್ಲಿ ಆದೇಶ ಮಾಡಿದ್ರೆ 2D ಬೆಲೆ ಎಷ್ಟಾದ ನೋಡಿ, 2D equal to ಎಷ್ಟು? 3 ಅದಲ್ಲ. ಇದನ್ನು ಆದೇಶ ಮಾಡಿದ್ರೆ ಏನಾಗ್ತದೆ, 2D ಇದ್ದಲ್ಲಿ 3A ಬರೀರಿ, ಪ್ಲಸ್ 2A ಬಲಭಾಗದಲ್ಲಿ ಇದ್ದಿದ್ದು ಎಡಭಾಗದಲ್ಲಿ ತಂದುಕೊಂಡ್ರೆ ಮೈನಸ್ 2A ಆಯಿತು, ಈಕ್ವಲ್ ಟು 2 ಉಳೀತು. ಎ ಬೆಲೆ ಕಂಡುಹಿಡಿ, 3Aದಲ್ಲಿ 2A ಹೋದರೆ 1A ಆಯಿತು ಅಂದರೆ ಎ ಈಕ್ವಲ್ ಟು ಎಷ್ಟು? ಮೊದಲನೇ ಪದ 2 ಅಂತ ಗೊತ್ತಾಗ್ತದೆ ನೋಡಿ, ಭಾಳ ಸುಲಭವಾಗಿ ಗೊತ್ತಾಯ್ತು. ಈಗ ನಾವೇನು ಮಾಡೋಣ, 2D equal to 3 ಅಂತ ಇದೆಯಲ್ಲ ಇದು ಒಂದನೇ ಸಮೀಕರಣದಲ್ಲಿ, 2d equal to 3 a value ಹಾಕೋಣ. ಅಲ್ಲಿ 3 ಇಂಟು 2 ಮಾಡಿದ್ರೆ ಎಷ್ಟಾಗ್ತದೆ? 6 ಆಯಿತು. ಇದು 2 ಈ ಕಡೆ ಬಂದರೆ ಡಿವೈಡ್ ಆಗ್ತದೆ. 6/2 ಮಾಡಿದ್ರೆ ಏನಾಗ್ತದೆ? 3 ಅದ. ಎರಡು ಒಂದಲೇ ಎರಡು, ಮೂರಲೇ ಆರು, ಛೇದ ಹೊಡೆದ್ರೆ ಸಾಮಾನ್ಯ ವ್ಯತ್ಯಾಸ ಎಷ್ಟು ಬಂತು? 3 ಆಯಿತು. ನಮ್ಗೆ ಗೊತ್ತಿದೆ ಎ ಮತ್ತು ಡಿ ಎರಡು ಗೊತ್ತಾದರೆ ಸಾಕು, ಸಮಾಂತರ ಶ್ರೇಣಿಯ ಪದಗಳನ್ನು ಕಂಡುಹಿಡಿಬೋದು. ಸಮಾಂತರ ಶ್ರೇಣಿ ಸಾಮಾನ್ಯ ರೂಪ ಗೊತ್ತಿದೆ ನಿಮಗೆ, A, A plus D, A plus 2d, A plus 3d ಅನ್ನುವಂಥದ್ದು. ಈ ಮೊದಲನೇ ಪದ ಎ ಕಂಡುಹಿಡಿದೀವಿ 2, ಡಿ ಗೊತ್ತಿದೆ ಎಷ್ಟು? 3. ಎ ಪ್ಲಸ್ ಡಿ ಮಾಡಿದ್ರೆ 2 ಪ್ಲಸ್ 3 5 ಆಯಿತು. ಎ ಪ್ಲಸ್ 2d ಮಾಡಿದ್ರೆ ಎಷ್ಟಾಗ್ತದೆ? 2 ಪ್ಲಸ್ 6 8 ಆಯ್ತು. ಅಂದರೆ ಸಮಾಂತರ ಶ್ರೇಣಿ ಯಾವುದು? 2 5 8 ಆಗ್ತದೆ. ಓಕೆ ವಿದ್ಯಾರ್ಥಿ, ಈ ರೀತಿ ನೀವು ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಬೋದು ನೋಡು. ಈ ಒಂದು ಹೇಳಿಕೆ ರೂಪದ ಪ್ರಶ್ನೆಯೂ ಸಹ ಈ ರೀತಿ ಕೇಳ್ಬೋದು. ಇದನ್ನು ಸಹ ನೀವೇನು ಮಾಡಬೇಕು? ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಕ್ವಶನ್ ಯಾವುದು? ಮೂರನೇದು ನೋಡಿದ್ರೆ ಏನಿದೆ ನೋಡಿ ಇಲ್ಲಿ, ಒಂದು ಸಮಾಂತರ ಶ್ರೇಣಿಯ 4ನೇ ಮತ್ತು 8ನೇ ಪದಗಳ ಮೊತ್ತ 24 ಅಂತ ಹೇಳಿದ್ದಾನೆ, ಹಾಗೂ 6ನೇ ಮತ್ತು 10ನೇ ಪದಗಳ ಮೊತ್ತ 44. ಆದರೆ ಆ ಶ್ರೇಣಿಯ ಮೊದಲ 3 ಪದಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಇದೆ. ಇದು ಹೇಳಿಕೆ ರೂಪದ ಪ್ರಶ್ನೆಯೇ. ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾನೆ ಅನ್ನೋದು ಕರೆಕ್ಟಾಗಿ ನೀವು ಅಬ್ಸರ್ವ್ ಮಾಡಿಕೊಂಡು ಅದನ್ನು ಏನು ಮಾಡಬೇಕು? ಸಮಾಂತರ ಶ್ರೇಣಿ ರೂಪಕ್ಕೆ ಕನ್ವರ್ಟ್ ಮಾಡ್ಕೋಬೇಕು. ಶ್ರೇಣಿ ಯಾವುದು ಸಮೀಕರಣದ ರೂಪಕ್ಕೆ ಪರಿವರ್ತನೆ ಮಾಡ್ಕೋಬೇಕು. ಶ್ರೇಣಿಗೆ ಕೊಟ್ಟಿದ್ದಾನೆ ಏನು? 4ನೇ ಮತ್ತು 8ನೇ ಪದಗಳ ಮೊತ್ತ ಅಂದನಲ್ಲ, 4ನೇ ಪದ ಅಂದರೆ ಯಾವುದು? A4 plus A8 ಎಷ್ಟಾಗ್ತದೆ ಮೊತ್ತ? 24 ಬರೀರಿ. ಇದರ ಸಾಮಾನ್ಯ ರೂಪ A4 ಅಂದರೆ ಎಷ್ಟು? A plus 3d, A8 ಅಂದರೆ A plus 7d equal 24 ಬರೆಯೋಣ. ಎ ಎ ಕೂಡಿಸಿದ್ರೆ 2a ಆಯಿತು, ಪ್ಲಸ್ 3d plus 7d ಮಾಡಿದ್ರೆ 10d ಆಯಿತು, ಈಕ್ವಲ್ ಟು 24 ಬರೀತೀರಿ. ಓಕೆ, ಇದನ್ನು ನಾವೇನು ಮಾಡೋಣ? ಹೋಲ್ ಸಮೀಕರಣವನ್ನು ಡಿವೈಡ್ ಬೈ 2 ಮಾಡೋಣ. 2 ಮಾಡಿದ್ರೆ ಎರಡು ಒಂದಲೇ ಎರಡು, ಎ ಉಳಿತು ಇಲ್ಲಿ, ಪ್ಲಸ್ ಎರಡು ಐದಲೇ 10 ಡಿ ಆಯಿತು, ಈಕ್ವಲ್ ಟು ಎಷ್ಟಾಗ್ತದೆ ಇಲ್ಲಿ? ಎರಡು ಒಂದಲೇ ಎರಡು, ಎರಡು ಅಂದರೆ 12 ಬರ್ತದೆ. ಸಮೀಕರಣ 1 ಅಂತ ಇದನ್ನು ನಾವು ಹೇಳೋಣ. ಓಕೆ, ಈಗ ಇನ್ನೊಂದು ಕಂಡೀಷನ್ ಇದೆ, 6ನೇ ಪದ ಮತ್ತು 10 ಪದಗಳ ಮೊತ್ತ ಎಷ್ಟು? 44. ಅಂದರೆ 6ನೇ ಪದ ಅಂದರೆ A6 plus A10 44 ಬರೀ. A6ನ ಸಾಮಾನ್ಯ ರೂಪ ಅನ್ನೋದು A plus 5d ಇದೆ, A10ನ ಸಾಮಾನ್ಯ ರೂಪ A plus 9d ಇದೆ. ಇವೆರಡು ಕೂಡಿಸ್ಬೇಕು, 44 ಮಾಡಿ. ಎ ಎ ಕೂಡಿಸಿದ್ರೆ 2 ಆಯಿತು, 5 9 ಕೂಡಿಸಿ 14 ಆಯಿತು, 44. ಮತ್ತು ಇದು ಸೇಮ್ ಡಿವೈಡೆಡ್ ಬೈ ಏನು ಮಾಡಿರಿ? 2 ಮಾಡಿರಿ. ಇಲ್ಲಿ ಎ ಉಳಿತದ, ಪ್ಲಸ್ 2 7 14 ಅಂದರೆ 7 ಡಿ ಆಗ್ತದೆ, ಈಕ್ವಲ್ ಟು ಇದು 2 2 2 2 ಅಂದರೆ 22 ಬರ್ತದೆ. ಅಂದರೆ ಸಮೀಕರಣ ಇದು 2 ಅಂತ ಹೇಳ್ತೀರಿ. ಓಕೆ ವಿದ್ಯಾರ್ಥಿಗಳು, ಈ ಸಮೀಕರಣ ಏನು ಮಾಡೋಣ? 2 ಮೈನಸ್ 1 ಮಾಡೋಣ. ಅಂದರೆ ಎರಡನೇ ಸಮೀಕರಣದಲ್ಲಿ ಒಂದನೇ ಸಮೀಕರಣವನ್ನು ಕಳೆಯೋಣ. ಇಲ್ಲಿ ಯಾವುದು ಚರಾಕ್ಷರ ಮಾಡ್ತಿರಲ್ಲ, ಆ ಒಂದು ವಿಧಾನದಿಂದ ಸಮೀಕರಣವನ್ನು ಬಿಡಿಸುವಂಥ ವಿಧಾನ ಮಾಡಬೇಕು. ಸಮೀಕರಣ 2 ಅದ A plus 7d equal to 22 ಅದ. ಇದರಲ್ಲಿ A plus 5d equal to 2 ಕಳೆದ್ರೆ ಏನಾಗ್ತದೆ? ಚಿಹ್ನೆ ಬದಲಾಯಿಸಿದ್ರೆ ಪ್ಲಸ್ ಇದ್ದು ಮೈನಸ್ಸು, ಪ್ಲಸ್ ಇದ್ದರೆ ಮೈನಸ್ ಮಾಡಿ ಇದು ಮೈನಸ್ ಮಾಡಿದ್ರೆ ಎ ಎ ಕ್ಯಾನ್ಸಲ್ ಆಯಿತು. 7ಡಿದಲ್ಲಿ 5d ಕಳೆದ್ರೆ ಎಷ್ಟಾಗ್ತದೆ? 2d ಆಗ್ತದೆ. 22ದಲ್ಲಿ 12 ಕಳೆದ್ರೆ ಎಷ್ಟಾಗ್ತದೆ? 10 ಆಗ್ತದೆ ನೋಡಿ. ಓಕೆ, ಈಗ ಡಿ ಕಂಡುಹಿಡಿಬೇಕಾದ್ರೆ 2 ಈ ಕಡೆ ಬಲಭಾಗದಲ್ಲಿ ತೆಗೆದುಕೊಂಡು ಬಂದರೆ ಏನಾಗ್ತದೆ? ಡಿವೈಡ್ ಆಗ್ತದೆ. ಎರಡು ಒಂದಲೇ ಎರಡು ಐದಲೇ 10 ಅಂದ್ರೆ ಡಿ ಬೆಲೆ ಎಷ್ಟಾಯಿತು? 5 ಆಯಿತು.
ಈಗ ಏನು ಮಾಡೋಣ ನಾವು? ಡಿ ಸಮೀಕರಣ ಒಂದರಲ್ಲಿ ಆದೇಶ ಮಾಡಿರಿ ಅಂತ, ಒಂದ ಅಥವಾ ಎರಡು ಯಾವುದಾದ್ರೂ ಒಂದರಲ್ಲಿ ಮಾಡಿರಿ, ನಮಗೆ ಎ ಬೆಲೆ ಸಿಗ್ತದೆ. ಸಮೀಕರಣ ಒಂದೇನಿದೆ? A plus 5 d equal to 12 ಇದೆ. ಎ ಪ್ಲಸ್ ಆಗಿ ಬರೀರಿ, 5 ಇಂಟು ಡಿ ವ್ಯಾಲ್ಯೂ ಗೊತ್ತಿದೆ ಎಷ್ಟು? 5 ಇಂಟು 5 ಬರೀರಿ, ಈಕ್ವಲ್ ಟು 12. ಎ ಪ್ಲಸ್ ಎರಡು ಮಲ್ಟಿಪ್ಲೈ ಮಾಡಿದ್ರೆ 25 ಈಕ್ವಲ್ ಟು 12 ಆಯಿತು. ಎ ಈಕ್ವಲ್ ಟು 12ನ್ನು 25ನ್ನು ಬಲಭಾಗದಲ್ಲಿ ತೆಗೆದುಕೊಂಡು ಬಂದರೆ ಮೈನಸ್ 25 ಆಗ್ತದೆ. 12ರಲ್ಲಿ 25 ಹೋಗಲ್ಲ, 25ರಲ್ಲಿ 12 ಕಂಡಿದ್ರೆ ಎಷ್ಟು? 13. ಅದು ಚಿಹ್ನೆ ಏನಾಗ್ತದೆ? ಮೈನಸ್ ಆಯ್ತು, ಮೈನಸ್ 13. ಅಂದರೆ ಮೊದಲನೇ ಪದ ಏನಾಯಿತು? ಮೈನಸ್ 13 ಆಯಿತು. ಸಮಾಂತರ ಶ್ರೇಣಿ ಮೂರು ಪದಗಳು ಬರೀಬೇಕಾಗಿದೆ ನಾವು, A, A plus D, A plus 2 D. Okay, ಮೊದಲನೇ ಪದ ಗೊತ್ತು ನಮಗೆ ಯಾವುದು? ಎ ಅಂದ್ರೆ ಮೈನಸ್ 13, ಡಿ ಅಂದ್ರೆ 5, ಎರಡರಲ್ಲಿ ಲೆಕ್ಕ ಬಿಡಿಸ್ರೆ ಮೈನಸ್ 8 ಆಗ್ತದೆ. ಎ ಪ್ಲಸ್ 2 ಡಿ ಮಾಡಿದ್ರೆ ಎಷ್ಟಾಗ್ತದೆ? ಮೈನಸ್ 3 ಆಗ್ತದೆ. ಅಂದರೆ ಯಾವುದು ಸಮಾಂತರ ಶ್ರೇಣಿ? ಮೈನಸ್ 13, ಮೈನಸ್ 18, ಮೈನಸ್ 3 ಈ ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳಾಗ್ತವೆ. ಓಕೆ ವಿದ್ಯಾರ್ಥಿಗಳೇ, ಇದರಲ್ಲಿ ನಾಲ್ಕನೇ ಕ್ವಶನ್ ನೋಡೋಣ. ಇದರಲ್ಲಿ ನಾನು 5 ಕ್ವಶನ್ಗಳನ್ನು ಡಿಫ್ರೆಂಟಾಗಿ ಕೊಟ್ಟಿದ್ದೀನಿ, ಇವುಗಳನ್ನು ಪ್ರಾಕ್ಟೀಸ್ ಮಾಡಿದ್ರೆ ಎಕ್ಸಾಮ್ಗೆ ಹೆಲ್ಪ್ ಆಗ್ಬೋದು ನಿಮಗೆ. ಒಂದು ಸಮಾಂತರ ಶ್ರೇಣಿಯಲ್ಲಿ 5 ಪದಗಳಿದ್ದು ಆ ಪದಗಳ ಮೊತ್ತ 55 ಮತ್ತು ಶ್ರೇಣಿಯ ನಾಲ್ಕನೇ ಪದವು ಮೊದಲೆರಡು ಪದಗಳ ಮೊತ್ತಕ್ಕಿಂತ 5 ಹೆಚ್ಚಾಗಿದೆ. ಆದರೆ ಶ್ರೇಣಿಯ ಪದಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಕ್ವಶನ್ ಇದೆ. ಓಕೆ, ಬರೆಯೋಣ ಪರಿಹಾರದಲ್ಲಿ, ಸೊಲ್ಯೂಷನಲ್ಲಿ ಬರ್ಕೊಳ್ರಿ. ಸಮಾಂತರ ಶ್ರೇಣಿ ಎಷ್ಟು? 5 ಪದಗಳವ. 5 ಪದಗಳಂದರೆ ಯಾವ್ದು ತೆಗೆದುಕೊಳ್ತೀರಿ ನೀವು? A1, A2, A3, A4, A5, ಹೌದಾ? A, A plus D, A plus 2 D, A plus 3 D, A plus 4 D ಅಂತ ತೆಗೆದುಕೊಳ್ಳ್ರಿ. ಆಗಿರಲಿ ಅಂತ ಬರೆಯೋಣ. ಮೊತ್ತ ಅಂದಾಗ ಏನು ಮಾಡಬೇಕು? ಎಲ್ಲ ಪದಗಳನ್ನು ಕೂಡಿಸ್ಬೇಕು. ಇವು A, A plus D, A plus 2 D, A plus 3 D, A plus 4 D ಇಲ್ಲಿ ತನಕ ಕೂಡಿಸ್ರಿ. ಪದಗಳ ಮೊತ್ತ ಎಷ್ಟು ಕೊಟ್ಟಿದ್ದಾನೆ? 55 ಕೊಟ್ಟಿದ್ದಾನೆ. ಮೊತ್ತ 55 ಬರೆಯೋಣ. ಅಷ್ಟು ಕೂಡಿಸ್ರೆ ಎಷ್ಟಾಗ್ತದೆ? 5 ಎ 1, 2, 3, 4 ಎ, 5 ಎ ಆಯಿತು. ಪ್ಲಸ್ ಡಿಗಳನ್ನು ಕೂಡಿಸ್ರಿ, 3 ಡಿ, 6 ಡಿ, ಒಂದು 4 ಡಿ ಅಂದರೆ 10 ಡಿ ಆಯ್ತದೆ. ಓಕೆ, ಈಗ ನಾವು ಇದನ್ನು ಡಿವೈಡೆಡ್ ಮಾಡೋಣ. ಎದರಿಂದ ಮಾಡೋಣ? ಎಲ್ಲ ಸಮೀಕರಣವನ್ನು 5ರಿಂದ ಡಿವೈಡ್ ಆಗ್ತದೆ. ಅಂದರೆ 5ರಿಂದ ಡಿವೈಡೆಡ್ ಮಾಡಿದ್ರೆ 11 ಆಯಿತು, ಈಕ್ವಲ್ ಟು ಅದು 5ರಿಂದ ಡಿವೈಡ್ ಮಾಡಿದ್ರೆ ಎ ಉಳಿತು, ಪ್ಲಸ್ 5ರಿಂದ ಭಾಗಿಸಿದ್ರೆ 5 2 10 ಅಂದರೆ 2 ಡಿ ಆಯಿತು. ಸಮೀಕರಣ 1 ಅಂತ ಹೇಳೋಣ ಇದಕ್ಕೆ. ನೆಕ್ಸ್ಟ್ ಇನ್ನೊಂದು ಕಂಡೀಷನ್ ಇದೆ. ಏನದ? ಇನ್ನೊಂದು ಕಂಡೀಷನ್ ಏನು ಕೊಟ್ಟಿದ್ದ ನೋಡಿ ಇಲ್ಲಿ, ನಾಲ್ಕನೇ ಪದವು ಮೊದಲೆರಡು ಪದಗಳ ಮೊತ್ತಕ್ಕಿಂತ 5 ಹೆಚ್ಚಾಗಿದೆ ಅಂತ ಹೇಳ್ತಾನೆ. ನಾಲ್ಕನೇ ಪದ ಅಂದರೆ ಯಾವುದು? A4. ಮೊದಲೆರಡು ಪದ ಅಂದರೆ ಯಾವುದು? A1, A2, ಇವೆರಡು ಪದಗಳಿಗಿಂತ 5 ಹೆಚ್ಚಾಗಿದೆ ಅಂದರೆ 5ನ್ನು ಕೂಡಿಸಿದ್ದೀವಿ ಇಲ್ಲಿ. A1 plus A2 plus 5 ಅಂತ ಬರ್ಕೊಳ್ಬೇಕು. ಈಗ ಮತ್ತೆ ಸಾಮಾನ್ಯ ರೂಪಕ್ಕೆ ಇದನ್ನು ಬರ್ಕೊಳ್ಳೋಣ. ಯಾವ ರೀತಿ? A4 ಅಂದರೆ ಎ ಪ್ಲಸ್ 3 ಡಿ ಬರೀತೀರಿ, ಈಕ್ವಲ್ ಟು A1 ಅಂದರೆ ಎ ಪ್ಲಸ್ A2 ಅಂದರೆ A plus 2 D plus 5 ಆಗಿ ಬರೀರಿ. ಎ ಪ್ಲಸ್ 3 ಡಿ ಎಲ್ಲ ಎ ಎ ಕೂಡಿಸ್ರೆ ಎಷ್ಟಾಯಿತು? 2 ಎ ಆಯಿತು. 2 ಎನ ಬಲಭಾಗತ್ತೆ ಅಂದರೆ ಮೈನಸ್ 2 ಆಯಿತು, ಮೈನಸ್ ಡಿ ಆಯಿತು. ಇದು ಪ್ಲಸ್ ಇದು is equal to 5ನ್ನು ಹಾಗೆ ಬರ್ದಿದ್ದೀವಿ. ಓಕೆ, ಇಲ್ಲಿ ಏನಾಗ್ತದೆ ನೋಡಿ, ಮೈನಸ್ 2 ಎದಲ್ಲಿ ಎ ಕಳೆದ್ರೆ ಮೈನಸ್ ಎ ಆಯಿತು, ಪ್ಲಸ್ 3 ಡಿಯಲ್ಲಿ 1 ಡಿಯನ್ನು ಕಳೀರಿ, 2 ಡಿ ಆಗ್ತದೆ, ಈಕ್ವಲ್ ಟು 5. ಈಗ ನಾವು ಎ ಮೈನಸ್ ಚಿಹ್ನೆಯನ್ನು ಬದಲಾಯಿಸ್ಕೊಂಡು ನೋಡಿ, ಇಲ್ಲಿ ಮೈನಸ್ ಇದ್ದಿದ್ದು ಏನು ಮಾಡೀವಿ? ಪ್ಲಸ್ ಮಾಡಿದ್ವಿ. ಪ್ಲಸ್ ಇದ್ದಿದ್ದು minus. A minus 2d equal to minus 5. ಇದು ಸಮೀಕರಣ 2 ಅಂತ ಮಾಡೋಣ. ಈ ಸಮೀಕರಣ 1 ಮತ್ತು ಈ ರೀತಿ ಎರಡು ಸಮೀಕರಣಗಳನ್ನು ತೆಗೆದುಕೊಳ್ಬೇಕು ನಾವು. ಸಮೀಕರಣ ಆಗಿಸ್ಕೊಂಡಾಗ ಸಮೀಕರಣವನ್ನು ವರ್ಜಿಸುವ ವಿಧಾನದಿಂದ ಬಿಡಿಸ್ಕೊಂಡ್ರೆ ನಮಗೆ ಎ ಮತ್ತು ಡಿ ವ್ಯಾಲ್ಯೂಗಳು ಸಿಗುತ್ತವೆ. ಈ ಸಮೀಕರಣ 1 ಮತ್ತು 2ರಿಂದ ಬಿಡಿಸೋಣ. A plus 2d equal to 11, a minus 2d equal to minus 5 ಇದೆ. ಪ್ಲಸ್ ಮೈನಸ್ ಇರೋದ್ರಿಂದ ನೇರವಾಗಿ ಡಿಗಳನ್ನು ಕ್ಯಾನ್ಸಲ್ ಮಾಡಿ. 2d 2d cancel ಆಯಿತು. ಎ ಎ ಕೂಡಿಸಿದ್ರೆ 2a ಆಯಿತು. 11ರಲ್ಲಿ 5ನ್ನು ಕಳೀರಿ, 6 ಆಯಿತು. ಇವೇ ವ್ಯಾಲ್ಯೂ ಕಂಡುಹಿಡಿದ್ರೆ ಎಷ್ಟು ಆಗ್ತದೆ ನೋಡಿರಿ, 3 ಆಗ್ತದೆ. ಮೊದಲನೇ ಪದ 3 ಆಯಿತು. ಈಗ ಏನು ಸಮೀಕರಣ 1ರಲ್ಲಿ ಆದೇಶಿಸಿದ್ರೆ ಏನು ಬರ್ತದೆ? A plus 2d equal to 11 ಬರ್ಕೊಳ್ತೀರಿ. A plus D A value ಗೊತ್ತಿದೆಯಲ್ಲ, 3 ಬರೀರಿ, plus 2d equal to 11. ಈ 2d equal to 11, 3ನ್ನು ಬಲವಾಗುತ್ತಂದರೆ minus 3 ಆಗ್ತದೆ. 11ರಲ್ಲಿ 3 ಕಳೀರಿ ಎಷ್ಟಾಯ್ತು? 8 ಆಯ್ತು. 2d equal to 8 ಆಗ್ತದೆ. ಡಿ ಕಂಡುಹಿಡಿಬೇಕಾದ್ರೆ 8ಕ್ಕೆ 2ರಿಂದ ಭಾಗಾಕಾರ ಮಾಡಿ ಎಷ್ಟಾಯ್ತದೆ? 4 ಆಗ್ತದೆ. ಅಂದರೆ ಸಾಮಾನ್ಯ ವ್ಯತ್ಯಾಸ ಡಿ ಗೊತ್ತೈತೆ ಎಷ್ಟು? 4. ಎ 3 ಆಯಿತು. A equal to 3 and d equal to 4. ಈ ರೀತಿ ಬರ್ಕೊಳ್ರಿ. ಸಮಾಂತರ ಶ್ರೇಣಿ 5 ಪದಗಳು ಹೇಳಿದ್ದಾನಲ್ಲ, ಮೊದಲಿಗೆ ಬರ್ದಿದ್ದೀವಿ ನೋಡಿ. A, A plus d, A plus 2d, A plus 3d, A plus 4d, ಇವು 5 ಪದಗಳವ. ಇವುಗಳನ್ನು ಕಂಡುಹಿಡಿದ್ರೆ ಏನಾಗ್ತದೆ? 3, 7, 11, 15 ಮತ್ತು 19 ಇವು ಸಮಾಂತರ ಶ್ರೇಣಿಯ ಮೊದಲ 5 ಪದಗಳಾಗುತ್ತವೆ. ಓಕೆ ವಿದ್ಯಾರ್ಥಿಗಳೇ, ಗೊತ್ತಾಯಿತು? ಇದನ್ನು ಬರ್ಕೊಳ್ರಿ, ಪ್ರಾಕ್ಟೀಸ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಕೊನೆಯ ಕ್ವಶನ್ ಇದೆ, ಫಿಫ್ತ್ ಕ್ವಶನ್ ನೋಡೋಣ. ಏನಿದೆ? ಒಂದು ಸಮಾಂತರ ಶ್ರೇಣಿಯಲ್ಲಿ 37 ಪದಗಳಿವೆ ಮತ್ತು ಅದರ ಮೊದಲ 3 ಪದಗಳ ಮೊತ್ತ 12 ಮತ್ತು ಶ್ರೇಣಿಯ ಕೊನೆಯ 3 ಪದಗಳ ಮೊತ್ತ 318 ಆದಾಗ ಶ್ರೇಣಿಯ ಮೊದಲ ಪದ ಮತ್ತು ಕೊನೆಯ ಪದ ಇವುಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಮೊದಲನೇ ಪದ ಯಾವುದು ಮತ್ತು ಕೊನೆಯ ಪದ ಯಾವುದು ಅಂತ ಕಂಡುಹಿಡಿ ಅಂತ ಹೇಳಿದ್ದಾನೆ. ಏನು ಕಂಡೀಷನ್ ಇದೆ ಅದನ್ನು ಬರ್ಕೊಳ್ಳೋಣ ಪರಿಹಾರದಲ್ಲಿ. ಸಮಾಂತರ ಶ್ರೇಣಿಯ ಮೊದಲ 3 ಪದಗಳ ಮೊತ್ತ ಕೊಟ್ಟಿದ್ದಾನೆ. ಮೊದಲ 3 ಪದಗಳ ಮೊತ್ತ 12 ಬರೆಯೋಣ. ಕೊನೆಯ 3 ಪದಗಳ ಮೊತ್ತ ಎಷ್ಟು? ಕೊನೆಯ 3 ಪದಗಳ ಮೊತ್ತ 318 ಬರೆಯೋಣ. ನಾವು ಕಂಡುಹಿಡಿಬೇಕಾಗಿದ್ದು ಮೊದಲನೇ ಪದ ಮತ್ತು ಕೊನೆಯ ಪದ. ಕೊನೆಯ ಪದ ಅಂದಾಗ AN. Okay, ಮೊದಲ 3 ಪದಗಳ ಮೊತ್ತ 12 ಅಂದಾಗ ಯಾವ್ಯಾವು? ಮೊದಲ 3 A1, A2, A3, ಇದು 12 ಆಯ್ತು. ಇದರ ಸಾಮಾನ್ಯ ರೂಪ ಬರ್ಕೊಳ್ಳೋಣ. A2 ಅಂದರೆ A plus D, A3 ಅಂದರೆ A plus 2d equal to 12. A ಎಷ್ಟಾಯಿತು? 3 ಎ ಆಯಿತು. ಡಿ ಮತ್ತು 2d ಕೂಡಿಸಿದ್ರೆ 3d equal to 12. ಇದೇನು ಮಾಡೋಣ? ಡಿವೈಡೆಡ್ ಬೈ ಯಾವ ಮೂರು ಸಂಖ್ಯೆಗಳು ಯಾವುದರಿಂದ ಡಿವೈಡ್ ಆಗ್ತವೆ ಅಂದರೆ 3ರಿಂದ ಡಿವೈಡ್ ಆಗ್ತವೆ. 3ರಿಂದ ಭಾಗಿಸ್ತಾರೆ ಅಂದರೆ 3a, 3 ಹೋದರೆ ಇಲ್ಲಿ ಎ ಉಳಿತು, ಪ್ಲಸ್ ಇಲ್ಲಿ 3 ಹೋದರೆ ಡಿ ಉಳಿತು, ಈಕ್ವಲ್ ಟು 3 4 12 ಆಯ್ತು. A plus d equal to 4 ಆಗ್ತದೆ. ಈಗ ಹೇಗಿದು ಸಮ ಮಾಡಿಕೊಂಡ್ರೆ 4 ಮೈನಸ್ ಡಿ ಆಯ್ತು. ಈ ಸಮೀಕರಣ 1 ಅಂತ ಹೇಳೋಣ ಇದಕ್ಕೆ. ಓಕೆ, ಕೊನೆಯ 3 ಪದಗಳ ಮೊತ್ತ 318 ಅನ್ನು. ಕೊನೆಯ 3 ಪದಗಳು ಯಾವುದು? ಒಟ್ಟು ಪದಗಳ ಸಂಖ್ಯೆ ಎಷ್ಟದ ಇಲ್ಲಿ? 38 ಅದ. ಹಾಗಾಗಿ ಕೊನೆಯ 3 ಪದಗಳು ಯಾವುದು? 35, 36, 30, 37 ಇವು ಕೊನೆಯ 3 ಪದಗಳಾಗಿರ್ತವೆ. ಓಕೆ, 318 ಬರೆಯೋಣ. 35ರ ಸಾಮಾನ್ಯ ರೂಪ ಏನು? A plus 30d, 36ದು A plus 35d, 37ನೇ ಪದದ್ದು A plus 36d ಅಂತ ಬರ್ಕೊಳ್ಳೋಣ.
ಬರ್ಕೊಂಡು ಇದನ್ನು ಬಿಡಿಸಿದ್ರೆ ಏನಾಗ್ತದೆ ನೋಡಿ. ಈ ರೀತಿ ಸಾಲ್ವ್ ಮಾಡ್ತೀರಲ್ಲ ನೀವು, ಸಾಲ್ವ್ ಮಾಡಿದ್ರೆ ನಮಗೆ ಡಿ ವ್ಯಾಲ್ಯೂ ಬರ್ತದೆ ಎಷ್ಟು? 3 ಬರ್ತದೆ. ಓಕೆ ವಿದ್ಯಾರ್ಥಿ, ಸಮೀಕರಣ ಎ ಗೊತ್ತಾಯಿತು. ಎ ಏನಿದೆ? 4 ಮೈನಸ್ ಡಿ ಇದೆ. ಡಿ ಏನು ಮಾಡೋಣ, ಸಮೀಕರಣ 1ರಲ್ಲಿ ಆದೇಶ ಮಾಡಿರಿ. ಇದರಲ್ಲಿ A equal to 4 minus D, D ಗೊತ್ತಾಗಿದೆಯಲ್ಲ, 3 ಹಾಕ್ರಿ, ಎಷ್ಟು ಬರ್ತದೆ? ಎ ವ್ಯಾಲ್ಯೂ 1 ಆಗ್ತದೆ. ಅಂದರೆ ಎ ಈಕ್ವಲ್ ಟು ಮೊದಲನೇ ಪದ 1, ಡಿ 3, ಎನ್ ಎಷ್ಟು? 37. 37ನೇ ಪದ ಕಂಡು, ಅಷ್ಟು ಪದಗಳೆಷ್ಟು? 37ಲ್ಲ, ಅದನ್ನು ಕಂಡುಹಿಡಿಬೇಕಾದ್ರೆ ಏನು ಸೂತ್ರ ಬಳಸ್ಕೊಡ್ರಿ ಇಲ್ಲಿ, ಅಥವಾ 37ನೇ ಪದ ಬರ್ಸ್ಕೊಂಡು ಮಾಡ್ಬೋದು ನೀವು ನೇರವಾಗಿ. ಎನ್ ಇದ್ದಲ್ಲಿ 37 ಹಾಕ್ರಿ, ಎ ಮೊದಲನೇ ಪದ 1 ಪ್ಲಸ್ ಎನ್ ಇದ್ದಲ್ಲಿ 37 ಮೈನಸ್ 1 ಇಂಟು 3, 1 ಪ್ಲಸ್ 37ರಲ್ಲಿ 1 ಕಳೀರಿ, 36 ಇಂಟು 3 ಮಾಡಿದ್ರೆ 108 ಪ್ಲಸ್ 1 109. ಅಂದ್ರೆ 37ನೇ ಪದ ಏನಾಗಿರ್ತದೆ? 109 ಆಗಿರ್ತದೆ. ಮೊದಲ ಪದ 1 ಮತ್ತು ಕೊನೆಯ ಪದ ಏನಾಗಿರ್ತದೆ? ಕೊನೆಯ ಪದ ಯಾವುದು? 109 ಅಲ್ಲ, 37ನೇ ಪದ ಅದು 109. ಈ ರೀತಿ ನೀವು ಪ್ರಶ್ನೆಯನ್ನು ಆನ್ಸರ್ಗಳನ್ನು ಕಂಡುಹಿಡಿಬೋದು ವಿದ್ಯಾರ್ಥಿಗಳು. ಇಷ್ಟು ಈ ಒಂದು ಸಮಾಂತರ ಶ್ರೇಣಿಯ 5 ಲೆಕ್ಕಗಳನ್ನು ಹೇಳಿಕೆ ರೂಪದ ಲೆಕ್ಕಗಳನ್ನು ಬಿಡಿಸಿದ್ದೀನಿ ವಿದ್ಯಾರ್ಥಿಗಳೇ. ಇವು ನಿಮ್ಮ ಪರೀಕ್ಷೆಗೆ ತುಂಬ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.